ಸರ್ಕಾರಿ ಶಾಲೆಗಳಲ್ಲಿ ಕರಾಟೆ ಶಿಕ್ಷಕರನ್ನ ನೇಮಿಸಿಕೊಳ್ಳಿ, ಕರಾಟೆ ಶಿಕ್ಷಕರ ಸಂಘ ಸರ್ಕಾರಕ್ಕೆ ಮನವಿ. ರಾಜ್ಯ ಸರ್ಕಾರಿ ಪ್ರೌಢಶಾಲೆ ಮತ್ತು ವಸತಿ ಶಾಲಾ ಹೆಣ್ಣು ಮಕ್ಕಳಿಗೆ ಕರಾಟೆ ತರಬೇತಿಯನ್ನು ನೀಡುವ ಸಲುವಾಗಿ ಎಲ್ಲಾ ಶಾಲೆಗಳಲ್ಲಿ ಕರಾಟೆ ಶಿಕ್ಷಕರನ್ನ ನೇಮಿಸಿಕೊಳ್ಳಿ ಎಂದು ಕರಾಟೆ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಮಹಮ್ಮದ್ ನದೀಂ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದರು. ಬಳ್ಳಾರಿ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ, ಈ ಹಿಂದೆ 2014ನೇ ಸಾಲಿನಲ್ಲಿ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಆಡಳಿತದ ಅವಧಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕರಾಟೆ ಶಿಕ್ಷಕರನ್ನ ನೇಮಿಸಿಕೊಳ್ಳಲಾಗಿತ್ತು. ನಂತರ ಅನುದಾನದ ಕೊರತೆಯಿಂದ ಅವರನ್ನು ಸೇವೆಯಿಂದ ತೆರವುಗೊಳಿಸಲಾಯಿತು. ಇದರಿಂದ ಕರಾಟೆ ಶಿಕ್ಷಕರ ಬದುಕು ಅಯೋಮಯವಾಗಿದೆ. ಆರ್ಥಿಕವಾಗಿ ಬಹಳ ಕಷ್ಟದಲ್ಲಿರುವ ಅವರ ಕುಟುಂಬ ನಿರ್ವಹಣೆ ಸಹ ತುಂಬಾ ತೊಂದರೆಯಲ್ಲಿದೆ. ಆದ್ದರಿಂದ ಮತ್ತೆ ರಾಜ್ಯದ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಅವರ ಜೀವನಕ್ಕೆ ಸಹಾಯ ಮಾಡಬೇಕೆಂದು ಮುಖ್ಯಮಂತ್ರಿಗಳನ್ನು ಮತ್ತು ಶಿಕ್ಷಣ ಸಚಿವರನ್ನ ಒತ್ತಾಯಿಸಿದರು. ರಾಜ್ಯದಲ್ಲಿ ಕೆಲವು ದುಷ್ಕರ್ಮಿಗಳಿಂದ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಮಾನಭಂಗ ಮುಂತಾದ ಅಮಾನವೀಯ ದೌರ್ಜನ್ಯಗಳು ನಡೆದಿದ್ದವು. ಆ ಘಟನೆಗಳಿಂದ ಅಗಾಧವಾಗಿ ನೊಂದಿದ್ದ ತಾವುಗಳು ಇಂತಹ ಕೃತ್ಯಗಳು ರಾಜ್ಯದಲ್ಲಿ ಇನ್ನು ಮುಂದೆ ನಡೆಯಬಾರದೆಂಬ ಉದ್ದೇಶದಿಂದ ಮತ್ತು ಹೆಣ್ಣು ಮಕ್ಕಳು ಅತ್ಯಾಚಾರಿಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಅವರಿಗೆ ಆತ್ಮರಕ್ಷಣೆಯ ಸೂಕ್ತ ತರಬೇತಿ ನೀಡಬೇಕೆಂದು ತೀರ್ಮಾನಿಸಿ ರಾಜ್ಯದಲ್ಲಿನ ಎಲ್ಲ ಆರ್ಎಂಎಸ್ಎ ಶಾಲೆಗಳಲ್ಲಿನ ಹೆಣ್ಣು ಮಕ್ಕಳಿಗೆ ಮಾತ್ರ ಕರಾಟೆ ತರಬೇತಿಯನ್ನ ಆರಂಭಿಸಿ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಿದ್ದರು. ಈ ಸಂದರ್ಭದಲ್ಲಿ ಕರಾಟೆ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಲಕ್ಷ್ಮೀನಾರಾಯಣ ಬಿ ಆಚಾರ್, ಪ್ರಧಾನ ಕಾರ್ಯದರ್ಶಿ ರವಿ ಕೋಟ್ಯಾನ್, ಕೋಶಾಧಿಕಾರಿ ಕಿರಣ್ ಕುಂದಾಪುರ, ಸಂಘಟನಾ ಕಾರ್ಯದರ್ಶಿ ಕಟ್ಟೆಸ್ವಾಮಿ ಮತ್ತು ರಾಜ್ಯ ವಕ್ತಾರ್ ಶಿವಕುಮಾರ್ ಶಾರದಾ ಹಳ್ಳಿ ವಿಜಯಪುರ, ರಾಜ್ಯ ಸಂಚಾಲಕರಾದ ಕೊಪ್ಪಳ ಮೌನೇಶ್ ವರ್ಧಟ್ಟಿ, ಜಿಲ್ಲಾ ಅಧ್ಯಕ್ಷರಾದ ಡಿ ಸುರೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಾರಣ ಏನಂದರೆ, ಈ ರಾಜ್ಯದಲ್ಲಿ ಆಗ್ತಿರುವಂಥ ಹೆಣ್ಣು ಮಕ್ಕಳ ದೌರ್ಜನ್ಯದ ಮೇಲೆ ಅವರಿಗೆ ಒಂದು ಮನೋಬಲ ಹಾಗೂ ದೇಹಬಲವನ್ನು ಕೊಡಲು ಈ ನಮ್ಮ ಸರ್ಕಾರ ಏನು ಮುಂಚೆ RMS ಸ್ಕೂಲ್ಗಳಲ್ಲಿ ಕರಾಟೆ ತರಬೇತಿಯನ್ನು ನಡೆಸ್ತಾ ಇದ್ದರು. ಈಗ ಕಾರಣಾಂತರದಿಂದ ಅದನ್ನು ಕೆಲವು ವಿಷಯಗಳಿಂದಾಗಿ ಅದನ್ನು ಈಗ ಸ್ಟಾಪ್ ಮಾಡಿದ್ದಾರೆ. ಅದನ್ನು ಈಗ ಮುಂದೆ ನಾವು ಅದನ್ನು ಪ್ರಾರಂಭಿಸಬೇಕು. ಅದು ಹೆಣ್ಣು ಮಕ್ಕಳಿಗೆ ಅದರ ಒಂದು ಪ್ರಯೋಜನ ಸಿಗಬೇಕು. ಹಾಗೂ ಮುಂದೆ ನಮ್ಮ ಕರಾಟೆ ಶಿಕ್ಷಕರು ಕೂಡ ಇದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ. ಅವರಿಗೂ ಕೂಡ ಒಂದು ನಮಗೆ ಅವಕಾಶ ಸಿಗಬೇಕು, ಅವರನ್ನು ನೇಮಕ ಮಾಡುವ ಹಾಗೆ. ಮತ್ತು ಒಂದು ಪ್ರತಿಯೊಂದು ಗೌರ್ಮೆಂಟ್ ಶಾಲೆಗಳಲ್ಲಿ ಒಂದು ಅದನ್ನು ಸಬ್ಜೆಕ್ಟ್ ಥರ ಒಂದು ತಗೊಂಡು, ಮತ್ತು ನಮ್ಮ ಪ್ರೈವೇಟ್ ಸ್ಕೂಲಲ್ಲಿ ಕೂಡ ಒಂದು ಕಂಪಲ್ಸರಿ ಮಾಡಿಕೊಂಡು ಎಲ್ಲ ಹುಡುಗಿಯರು ಸ್ಪೆಷಲಾಗಿ ಕಲಿಯುವ ಹಾಗೆ ಒಂದು ನಾವು ಅದನ್ನು ಸರ್ಕಾರಕ್ಕೆ ಮನವಿ ಮಾಡಬೇಕಂತ ಇದ್ದೀವಿ.
ನಿರ್ಭಯ ಕೇಸ್ ಆಗುತ್ತೆ. ಆ್ಯಕ್ಚುಲಿ ನಿರ್ಭಯವನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕ್ರೂರಿಗಳು ಕೊಂದಾಕ್ತಾರೆ. ತದನಂತರದಲ್ಲಿ ನಾವು ಇಡೀ ರಾಷ್ಟ್ರದ ಮಟ್ಟದಲ್ಲಿ ನಮ್ಮ ಕರಾಟೆ ಆರ್ಗನೈಸೇಷನ್ಗಳೇನಿದ್ದಾವೆ, ಆಯಾ ರಾಜ್ಯದ ಕರಾಟೆ ಆರ್ಗನೈಸೇಷನ್ಗಳು ನಾವು ಒಮ್ಮತದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಪತ್ರಗಳನ್ನು ಬರಿತೀವಿ. ಆ ಸಂಬಂಧಪಟ್ಟ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀವಿ, ನಮಗೆ ಒಂದು ಅವಕಾಶ ಮಾಡಿಕೊಡಿ, ಕರಾಟೆ ತರಬೇತುದಾರರು ನಾವು ಹೋಬಳಿ ಮಟ್ಟದಲ್ಲಿದ್ದೇವೆ, ನಮಗೊಂದು ಅವಕಾಶ ಮಾಡಿಕೊಡಿ, ನಾವು ಕರಾಟೆ ತರಬೇತಿಯನ್ನು ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನಾವು ತರಬೇತಿಯನ್ನು ನೋಡ್ತೀವಿ. ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಲು ಒಂದು ಅನುಕೂಲ ಆಗ್ತದೆ ಅಂತ ನಿಟ್ಟಿನಲ್ಲಿ ಮತ್ತು ದೈಹಿಕ ಸಾಮರ್ಥ್ಯವಾಗಿ ಅವರು ಕೂಡ ಸದೃಢರಾಗ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾವು ಮಾಡಿದಾಗ 2015ರ ಇಲ್ಲ, ಈ ಒಂದು ತರಬೇತಿನ ನಿಲ್ಲಿಸಬೇಕು, ನಿಲ್ಲಿಸ್ತೀವಿ ನಾವು ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದನ್ನು ನಾವು ತೀವ್ರವಾಗಿ ಈಗಾಗಲೇ ಕೂಡ ಜಿಲ್ಲಾ ಮಟ್ಟದಲ್ಲಿ ನಾವು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಖಂಡಿಸ್ತೇವೆ ಅದನ್ನು. ಯಾಕಂದ್ರೆ ಸುಮಾರು ವರ್ಷಗಳಿಂದ ನಾವು ಮಾಡ್ಕೋತ ಬಂದಿದ್ವಿ. ನಮ್ಮ ರಾಜ್ಯದಲ್ಲಿ ಬಡ ಕರಾಟೆ ತರಬೇತುದಾರರು ಸಾಕಷ್ಟು ಈಗ ಬಹಳಷ್ಟು ಜನ ಇದ್ದಾರೆ ಸರ್. ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ballari ತಗೊಳ್ಳಿ ಹೇಳ್ತೀನಿ. ballari ತಾಲೂಕಲ್ಲಿ ಅಂದ್ರೆ ಕೂಡ ನಮ್ಗೆ ಏನಿಲ್ಲ ಅಂದ್ರೆ ಒಂದು 10ರಿಂದ 15 ಜನ ಬರೀ ತಾಲೂಕಲ್ಲೇ ಕರಾಟೆ ಮಾಸ್ಟರ್ ಸಿಗ್ತಾರೆ. ಅಂದ್ರೆ ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿದಾವೋ ಅಲ್ಲೆಲ್ಲಿ ಹೋಗಿ ಅವರು ಮಾಡ್ತಾರೆ ಥ್ರೂ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ. ಈಗ ಈ ಕರಾಟೆ ಇಷ್ಟು ದಿನ ಬರೀ ಕೇವಲ ಆತ್ಮರಕ್ಷಣೆಗೆ ಅಂತ ಇತ್ತು. ಬಟ್ ಈಗ ಏನಾಗಿದೆ, ಇದು HGF ಗೇಮಲ್ಲಿ ಕೂಡ ಜಾಯ್ನ್ ಆಗಿದೆ. ಈಗ ಯಾವ ರೀತಿ ನಮ್ಮ ಸಾಧಾರಣವಾಗಿ ನಮ್ಮ ಎಲ್ಲ ಮ್ಯಾಂಡೇಟರಿ ಸ್ಪೋರ್ಟ್ಸ್ ಇದಾವೆ, ಹಾಕಿ, ಅಥ್ಲೇಟ್, ಯಾವ ರೀತಿ ನಮ್ಮ ಸರ್ಕಾರಿ ಸ್ಪೋರ್ಟ್ಸ್ ನಡೀತಾವೆ.
13ರೊಳಗೆ ರೀ RMS scheme ಒಳಗೆ ಏನು ಮಾಡಿದ್ರು, ಫಸ್ಟ್ ಸರ್ಕಾರ ಅಂದ್ರೆ ದೈಹಿಕ ಶಿಕ್ಷಕರಿಗೆ ತರಬೇತಿ ಕೊಡಬೇಕು ಅಂತ ಆದೇಶ ಮಾಡಿದ್ರು.
ಹೌದು ಸರ್. 12, ಹ್ಞೂ ಸರ್.
2012-13ರೊಳಗೆ ದೈಹಿಕ ಶಿಕ್ಷಕರಿಗೆ ಸಾಕಷ್ಟು ಕ್ರೀಡೆಗಳು ಇರ್ತಾವೆ, ಅವ್ರದೇ ಆದಂಥ ಕ್ರೀಡೆಗಳು ಇದ್ದಾಗ ಇವ್ರು ಕರಾಟೆ ಕಲ್ತು ಕಲಿಸ್ಬೇಕಾಗ್ತದ.
ಹೌದು ಹೌದು.
ಅದಕ್ಕೆ ಸರ್ಕಾರ ಏನು ಮಾಡಿತ್ತು, 2012-13ರೊಳಗೆ ಸರ್ಕಾರ ಇಡೀ ರಾಜ್ಯದ 4220 ಹೈಸ್ಕೂಲು ದೈಹಿಕ ಶಿಕ್ಷಕರಿಗೆ, BJP ಇರಲಿ, JDS ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲ ಸರ್ಕಾರದೊಳಗೆ ಒತ್ತಾಯ ಮಾಡುವಂಥ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ರಾಜ್ಯ ಕರಾಟೆ ಶಿಕ್ಷಕರ ಸಂಘ.
ಸರ್, ನೀವು ಕರಾಟೆ ಸಂಘ.